ನಮಸ್ತೆ ಕರ್ನಾಟಕ, welcome back to mask man Kannada channel. ಇವತ್ತಿನ ಎರಡು ಕ್ರಿಕೆಟ್ ಅಪ್ಡೇಟ್ಗಳ ಬಗ್ಗೆ ನೋಡೋಣ. I P ಎಲ್ಗೆ ನಾಲ್ಕು ದಿಗ್ಗಜರ ವಿದಾಯ. ಮೊದಲಿಗೆ ಬಂದು ಆಂದ್ರೆ ರಸೆಲ್ ಅವರು I P ಎಲ್ಗೆ ವಿದಾಯ ಹೇಳಿದ್ದಾರೆ. ಅನೇಕ ಮ್ಯಾಚ್ಗಳನ್ನು ಇವರ ಪವರ್ ಹಿಟ್ಟಿಂಗ್ನಿಂದಲೇ ಜಯಿಸಿದಂತಹ ಆಂದ್ರೆ ರಸೆಲ್ ಅವರು I P ಎಲ್ಗೆ ಗುಡ್ ಬೈ ಹೇಳಿದ್ದಾರೆ. ಅವರನ್ನು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ I P ಎಲ್ಗೆ ಪವರ್ ಕೋಚ್ ಆಗಿ ನೇಮಕ ಮಾಡಿದ್ದಾರೆ I I P ಎಲ್ನ K K R franchise ಅವರು. ಇವರನ್ನು ಬಿಟ್ಟುಕೊಟ್ಟಿಲ್ಲ ಒಂದು ಲೆಕ್ಕದಲ್ಲಿ. ಇವರು ಕೆ ಕೆ ಆರ್ನೊಂದಿಗೆ ತಮ್ಮ ಒಂದು ಹೊಸ ಅಧ್ಯಯನವನ್ನು ಆರಂಭಿಸಲಿದ್ದಾರೆ. ಅದು ಎರಡು ಸಾವಿರದ ಇಪ್ಪತ್ತಾರನೇ I P ಎಲ್ನಿಂದ. ಅದು ಅವರ ಪವರ್ ಕೋಚ್ ಆಗಿ ಮೋಸ್ಟ್ಲಿ ಬ್ಯಾಟಿಂಗ್ ವಿಭಾಗದಲ್ಲಿ ಇರಬಹುದು, ಹೇಗೆ ಸ್ಟ್ರೈಕ್ ಮಾಡಬಹುದು, ಬಿಗ್ ಹಿಟ್ಟಿಂಗ್ ಮಾಡಬಹುದು ಅಂತ ಕೆಲವೊಂದು ಪ್ಲೇಯರ್ಸ್ಗಳಿಗೆ ಅವರ ಕೋಚಿಂಗ್ ಆಗಿ ಆಗಿರ್ಬಹುದು. ಯಾಕಂದರೆ ಇವರು ತುಂಬ ಬಿಗ್ ಬಿಗ್ ಹಿಟ್ಟರ್ ಆಗಿರ್ತಾರೆ. ಸೊ ಆ ಒಂದು ಇವರ ಎಕ್ಸ್ಪೀರಿಯನ್ಸ್ ಏನುಂಟು ಅದು ಅವರ ಕೋಚಿಂಗ್ನಿಂದ ಕೆಲವೊಂದು ಪ್ಲೇಯರ್ಸ್ಗಳ ಮೇಲೆ ಪರಿಣಾಮ ಬೀರಬಹುದು. ಅಂದರೆ ರಸೆಲ್ ಅವರ I P L stat ನೋಡೋದಾದರೆ ನೂರ ನಲವತ್ತು ಮ್ಯಾಚ್ಗಳಲ್ಲಿ ಏನು ಎರಡು ಸಾವಿರದ ಆರುನೂರ ಐವತ್ತ ಒಂದು ರನ್ಗಳನ್ನು ಇಪ್ಪತ್ತೆಂಟರ ಎವರೇಜ್ನಲ್ಲಿ ಹೊಡೆದಿದ್ದಾರೆ. ಸೊ ಇವರ ಸ್ಟ್ರೈಕ್ ರೇಟ್ ಬಂದು ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಆಗಿರ್ತದೆ. ಇವರ ಬೌಲಿಂಗ್ ಆವರೇಜ್ I P ಎಲ್ನಲ್ಲಿ ಬಂದು ನೂರ ನಲವತ್ತು ಮ್ಯಾಚ್ ಸೇಮ್ ನೂರ ಇಪ್ಪತ್ತ ಮೂರು ಇನ್ ವಿಕೆಟ್ಗಳನ್ನು ಪಡೆದಿರ್ತಾರೆ ಒಂಬತ್ತು ಪಾಯಿಂಟ್ ಐವತ್ತ ಒಂದು ಎಕನಾಮಿಯಲ್ಲಿ. ಸೊ ಇವರ ಆವರೇಜ್ ಬಂದು ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಆಗಿರ್ತದೆ. ಸೊ ಇವರು I P ಎಲ್ನಲ್ಲಿ ಒಂದು ಉತ್ತಮ ಪ್ಲೇಯರ್ ಕೂಡ ಆಗಿದ್ದರು. ಸೊ ಇವರು ಮೊದಲನೆಯ ವ್ಯಕ್ತಿ. ಇನ್ನು ಎರಡನೆಯ ಪ್ಲೇಯರ್ ಯಾರು ಅಂದರೆ ಅದು ಮೋಯಿನ್ ಅಲಿ. ಅವರು ಕೂಡ I P ಎಲ್ಗೆ ನಿವೃತ್ತಿ ಹೊಂದಿದ್ದಾರೆ. ಅವರು ಮೋಸ್ಟ್ಲಿ ಈ ಸಲ ಸೇಲ್ ಆಗೋದು ತುಂಬಾ ಕಷ್ಟ ಆಗಿತ್ತು, ಯಾಕಂದರೆ ಅವರ ಫಾರ್ಮ್ ಅಷ್ಟೇನು ಇರಲಿಲ್ಲ. ಕೆ ಕೆ ಆರ್ ಆಕ್ಷನಲ್ಲಿ ಅವರು ಸೇಲ್ ಆಗೋದು ತುಂಬಾ ಡೌಟ್ ಇತ್ತು. ಸೊ ಅದರಿಂದ ಅವರು ತಮ್ಮ ಹೆಸರನ್ನು ಹಿಂದಕ್ಕೆ ಪಡೆದ್ರ ಅಥವಾ ಬೇರೆ ಲೀಗ್ಗಳಲ್ಲಿ ಭಾಗವಹಿಸುವುದಕ್ಕೋಸ್ಕರ I P L ಇಂದ ಹಿಂದೆ ಸರಿದ್ರು ಅನ್ಸುತ್ತೆ. ಯಾಕಂದರೆ ಬೇರೆ ಲೀಗ್ಗಳಲ್ಲಿ ಇವರು ಒಂದು ಉತ್ತಮ ಪ್ಲೇಯರ್ ಆಗಿ ಇರ್ತಾರೆ. ಸೊ I P ಎಲ್ಗೆ ಕಂಪೇರ್ ಮಾಡಿದರೆ ಬೇರೆ ಲೀಗ್ಗಳಲ್ಲಿ ಇವರಿಗೆ ಬೇಡಿಕೆ ತುಂಬಾ ಇರ್ತದೆ. ಸೊ ಅದರಿಂದ ಇವರು ವಿಡ್ರಾ ಮಾಡ್ಕೊಂಡಿರ್ಬೋದು. ಇನ್ನು ಮೂರನೇ ಪ್ಲೇಯರ್ ಬಂದು ನಮ್ಮ ಫ್ಯಾಫ್ ಡು ಪ್ಲೆಸಿಸ್, ಆರ್ ಸಿ ಬಿಯ ಮಾಜಿ ಕ್ಯಾಪ್ಟನ್ ಕೂಡ ಆಗಿದ್ದರು. ಸಿ ಎಸ್ ಸಿ ಎಸ್ ಕೆಗೆ ಉತ್ತಮ ಇನ್ನಿಂಗ್ಸ್ಗಳನ್ನು ಕಟ್ಟಿಕೊಟ್ಟಿದ್ದರು. ಹಾಗೆಯೇ ದಿಲ್ಲಿಯ ಹಿಂದಿನ ಬಾರಿ I P ಎಲ್ನಲ್ಲಿ ದಿಲ್ಲಿ ಪರ ಆಡಿದರು. ಸೊ ಇವರು ಸಿ ಎಸ್ ಕೆಗೆ ಅತಿ ಹೆಚ್ಚು ರನ್ಗಳನ್ನು ಹೊಡೆದಿದ್ದರು. ಬೇರೆ ಫ್ರಾಂಚೈಸಿಗಳಿಗೆ ಕಂಪೇರ್ ಮಾಡಿದರೆ ಅಲ್ಲಿ ಅತಿ ಹೆಚ್ಚು ಮ್ಯಾಚ್ಗಳನ್ನು ಕೂಡ ಆಡಿದರು. ಸೊ ಆರ್ ಸಿ ಬಿಗೆ ಎರಡು ಸೀಸನ್ ಆಡಿದರು. ಸೊ ಒಳ್ಳೆ ರೀತಿಯ ಪರ್ಫಾರ್ಮ್ ಇತ್ತು. ಆರ್ ಸಿ ಬಿಗೆ ಎರಡು ಸೀಸನ್ ಆಡಿದ್ದ ಫ್ಯಾಫ್ ಡುಪ್ಲೆಸಿಸ್ ಕ್ಯಾಪ್ಟನ್ಸಿಯನ್ನು ನಿಭಾಯಿಸಿದರು. ಸೊ ಉತ್ತಮವಾಗಿಯೇ ಇತ್ತು ಆರ್ ಸಿ ಬಿ ಅವರ ಅಂಡರ್ನಲ್ಲಿ. ಇನ್ನು ದಿಲ್ಲಿ ಕ್ಯಾಪಿಟಲ್ಗೆ ಹೋಲಿಸಿದರೆ ಅಷ್ಟೇನು ಉತ್ತಮವಾಗಿರಲಿಲ್ಲ. ಸೊ ಅವರು ಅವರು may be Pakistan Premier League ಆಡೋ ಉದ್ದೇಶದಿಂದ I P L I P ಎಲ್ಗೆ ಟಾಟಾ ಬಾಯ್ ಬಾಯ್ ಹೇಳಿದ್ದಾರೆ ಅನಿಸುತ್ತೆ. ಸೊ ಇನ್ನು ಮುಂದಿನ ಪ್ಲೇಯರ್ ಬಂದು ಮಿಲಿಯನ್ ಡಾಲರ್ ಬೇಬಿ ಅಂತಲೇ ಪ್ರಸಿದ್ಧಿಯಾಗಿರುವ ಗ್ಲೆನ್ ಮ್ಯಾಕ್ಸ್ವೆಲ್. ಇವರ ಫ್ರ್ಯಾಂಚೈಸಿಗಳು ಹಲವಾರು ಫ್ರ್ಯಾಂಚೈಸಿಗಳಾಗಿರ್ತವೆ. ಮುಂಬೈ ಪರ ಆಡಿದರು, ಹಾಗೇನೆ ಪಂಜಾಬ್ ಪರ ಆಡಿದರು, ಹಾಗೇನೆ ಆರ್ ಸಿ ಬಿ ಪರವಾಗಿ ಕೂಡ ಆಡಿದ್ದರು. ಆರ್ ಸಿ ಬಿ ಪರವಾಗಿ ಇವರ ರನ್ಗಳು ತುಂಬಾ ಬಂದಿತ್ತು. ಅದು ಬಿಟ್ಟರೆ ಬೇರೆ ಯಾವ ಫ್ರ್ಯಾಂಚೈಸಿಗಳ ಪರವಾಗಿ ಆಡಿದ್ರು ಕೂಡ ಇವರು ಅಷ್ಟೊಂದು ಘಾತಕವಾಗಿರಲಿಲ್ಲ. ಇಂಟರ್ನ್ಯಾಷನಲ್ಗೆ ಹೋಲಿಸಿದರೆ ಇವರ I P L record ತುಂಬಾ ವೀಕ್ ಆಗಿದೆ. ಸೊ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇತ್ತು, ಇವರು ನ್ಯಾಷನಲ್ ಡ್ಯೂಟಿಯಲ್ಲಿ ಅತಿ ಹೆಚ್ಚು ರನ್ ಬಾರಿಸ್ತಾರೆ, I P ಎಲ್ಗೆ ಮಜಾ ಮಾಡೋಕೆ ಬರ್ತಾರೆ ಅಂತ ಕೆಲವೊಂದು ಆ, ಏನು ಎಕ್ಸ್ ಕ್ರಿಕೆಟ್ ಎಕ್ಸ್ಪರ್ಟ್ಗಳು ಏನಾದರೂ ಟೀಕಿಸಿದ್ರು ಕೂಡ ಇವರ ಬ್ಯಾಟಿಂಗ್ ನೋಡಿ ಇಂಟರ್ನ್ಯಾಷನಲ್ ಆಡೋ ವ್ಯಕ್ತಿ I P ಎಲ್ನಲ್ಲಿ ಇಲ್ಲ ಅಂದರೆ ಒಂದು ರೀತಿಯ ಸೆಟ್ ಬ್ಯಾಕ್ ಅಂತಲೇ ಹೇಳ್ಬಹುದು. ಇನ್ನು ಮುಂದಿನ ಕ್ರಿಕೆಟ್ ಅಪ್ಡೇಟ್ ಬಂದು ನಮ್ಮ ಪಡಿಕಲ್ ಆರ್ ಸಿ ಬಿಯ ಹುಡುಗ ಅಬ್ಬರದ ಶತಕ, ಅದು ತಮಿಳುನಾಡಿನ ವಿರುದ್ಧ ಆಡಿದ್ದಾರೆ. ಸೊ ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನ ಏನು S M A T match Syed Mushtaq Ali trophy ಏನುಂಟು, ನಮ್ಮ ಆರ್ ಸಿ ಬಿಯ ಹುಡುಗ ಅಬ್ಬರದ ಶತಕ ಹೊಡೆದಿದ್ದಾರೆ. ಕರ್ನಾಟಕ ಹಾಗೂ ತಮಿಳುನಾಡು ಮಧ್ಯೆ ನಡೆಯುತ್ತಿರುವ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿಯ ಹುಡುಗ ದೇವದತ್ ಪಡಿಕಲ್ ಅವರು ಅಬ್ಬರದ ಶತಕ ಬಾರಿಸಿದ್ದಾರೆ. ನೋಡೋದಾದ್ರೆ ಇವೆರಡು ಪಂದ್ಯಗಳು ಮೊದಲಿಗೆ ತಮಿಳುನಾಡು ಫೇವರ್ ಆಗಿತ್ತು, ಯಾಕಂದರೆ ಅವರ ಬೌಲಿಂಗ್ ಲೈನ್ ತುಂಬಾ ಬಲಿಷ್ಠವಾಗಿತ್ತು ನಮಗೆ ಕಂಪೇರ್ ಮಾಡಿದೆ ಕರ್ನಾಟಕಕ್ಕೆ. ಸೊ ಆ ಬೌಲರ್ಗಳ ಬೆಂಡೆತ್ತಿದ ಶ್ರೇಯಸ್ ಏನಿದೆ ನಮ್ಮ ಆರ್ ಸಿ ಬಿ ಹುಡುಗನಿಗೆ ಸಲ್ ಸಲ್ಲಿ ಸಲ್ಲುತ್ತದೆ. ನಲವತ್ತಾರು ಬಾಲ್ನಲ್ಲಿ ನೂರ ಎರಡು ರನ್ ಹೊಡೆದರೆ ಪಡಿಕಲ್ ಅವರು ಬಿ ಆರ್ ಶರತ್ ಇಪ್ಪತ್ತ್ಮೂರು ಬಾಲ್ನಲ್ಲಿ ಐವತ್ಮೂರು ರನ್ ಬಾರಿಸ್ತಾರೆ. ಹಾಗೆಯೇ ಸ್ಮರನ್ ರವಿಚಂದ್ರನ್ ಏನಿದ್ದಾರೆ ಇಪ್ಪತ್ತೊಂಬತ್ತು ಬಾಲಿನಲ್ಲಿ ನಲವತ್ತಾರು ರನ್ಗಳನ್ನು ಕಲೆ ಹಾಕ್ತಾರೆ. ಆ, ತಮಿಳುನಾಡಿನ ಬೌಲಿಂಗ್ ನೋಡೋದಾದರೆ ಆರ್ ಸೋನು ಯಾದವ್ ಒಂದು ಎರಡು ವಿಕೆಟ್ ಪಡಿತಾರೆ, ಟಿ ನಟರಾಜನ್ ಒಂದು, ಹಾಗೆ ಶಾರುಖ್ ಖಾನ್ ಅವರು ವಿಕೆಟ್ ಅನ್ನು ಪಡಿತಾರೆ. ಇನ್ನೂರ ನಲವತ್ತೈದು ರನ್ಗಳ ಗುರಿ ಬೆನ್ನಟ್ಟಿದ ತಮಿಳುನಾಡು ಏನಿದೆ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗ್ತದೆ ನಮ್ಮ ಕರ್ನಾಟಕದ ಬೌಲಿಂಗ್ ದಾಳಿಗೆ. ಅವರ ಪರವಾಗಿ ಹೆಚ್ಚೇನು ಬ್ಯಾಟಿಂಗ್ನಲ್ಲಿ ಯಾವುದೇ ಬ್ಯಾಟ್ಸ್ಮನ್ಗಳು ಸ್ಕೋರ್ ಮಾಡೋದಿಲ್ಲ. ಅದರಲ್ಲಿ ಹೈಯೆಸ್ಟ್ ಬಂದು ಟಿ ರಹೇಜಾ ಅವರು ಇಪ್ಪತ್ತೊಂಬತ್ತು ರನ್ಗಳನ್ನು ಮಾತ್ರ ಹೊಡಿತಾರೆ. ಇನ್ನು ಬಂದರೆ ನಾರಾಯಣ್ ಜಗದೀಶನ್, ಆರ್ ರಾಜ್ಕುಮಾರ್ ಹದಿನಾರು. ಇಷ್ಟು ಬಿಟ್ಟರೆ ಬೇರೆ ಯಾವ ಬ್ಯಾಟ್ಸ್ಮನ್ಗಳು ಉತ್ತಮ ಪ್ರದರ್ಶನ ಕೊಡೋದಿಲ್ಲ. ನಮ್ಮ ಬೌಲಿಂಗ್ನಲ್ಲಿ ಪ್ರವೀಣ್ ದೂಬೆ ಒಂದು ಮೂರು, ಶ್ರೇಯಸ್ ಗೋಪಾಲ್ ಮೂರು, ವೈಶಾಖ್ ವಿಜಯ್ ಕುಮಾರ್ ಎರಡು ವಿಕೆಟನ್ನು ಪಡಿತಾರೆ. ಸೊ ಒಂದು ಲೆಕ್ಕದಲ್ಲಿ ನೋಡೋದಾದ್ರೆ ಕಂಪ್ಲೀಟ್ಲಿ ಬೌಲಿಂಗ್ ಅಟ್ಯಾಕ್ನಲ್ಲಿ ಯಶಸ್ವಿ ಆಗ್ತದೆ ನಮ್ಮ ಕರ್ನಾಟಕ ತಂಡ. ಅವರು ಕೇವಲ ನೂರನ್ನು ಮಾಡುವಲ್ಲಿ ಮಾತ್ರ ಯಶಸ್ವಿ ಆಗ್ತಾರೆ. ಸೊ ಇದಿಷ್ಟು ಇವತ್ತಿನ ಕ್ರಿಕೆಟ್ ಅಪ್ಡೇಟ್ ಆಗಿರ್ತದೆ. ಮುಂದಿನ ಯಾವುದೇ ಅಪ್ಡೇಟ್ ಬಂದು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಕ್ಷೇಮವಾಗಿರಿ. ನಮಸ್ಕಾರ.